ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆಂಗಿದೆ ದಿನಾಲೂ ನೋಡ್ತಾ ಇದ್ದೀರಾ, ಭಾಳ ಇಷ್ಟಪಡ್ತಾ ಇದ್ದೀರಾ, ಭಾಳ ಜನ ಸಬ್ಸ್ಕ್ರೈಬರು ಆಗ್ತಾ ಇದ್ದೀರಾ, ಆಮೇಲೆ ಮತ್ತು ಒಳ್ಳೆ ಒಳ್ಳೆ ಕಮೆಂಟ್ಸು ಮಾಡ್ತಾ ಇದ್ದೀರಾ. ಆಮೇಲೆ ನಾನು ಈಗ ಒಂದು ಅಂದರೆ 2 ದಿನ ಆಯಿತು ಶಾರ್ಟ್ಸು ಚಾಲೂ ಮಾಡಿದ್ದೀನಿ ಯೂಟ್ಯೂಬ್ ಚಾನಲ್ ಒಳಗೆ. ನಮ್ಮ SANGALI'S ENTERTAINMENT ಒಳಗೆ ಶಾರ್ಟ್ಸ್ ಬರ್ತಾವೆ ನೋಡಿ. ಯಾವ್ಯಾವ ರೀತಿ ಮಾಡ್ತೀವಿ, ಏನೇನು ಮಾಡ್ತೀವಿ, ಸುಮ್ಮನೆ ಕಾಮಿಡಿ ಥರ ಮಾಡ್ತಾಯಿದ್ದೀನಿ, ಟ್ರಯಲ್ ಮಾಡ್ತಾಯಿದ್ದೀನಿ. ಮತ್ತು ನಾ ಹಂಗೆ ಮಾಡ್ಕೋತ ಹೋಗ್ತೀನಿ ನೋಡಿರಿ. ನೀವು ಹೆಂಗೆ ಹೆಂಗೆ ಆಗಿದಾವ ಆ ಶಾರ್ಟ್ಸು ನೋಡಿರಿ, ಮತ್ತು ಅದಕ್ಕೂ ಲೈಕ್ ಅದು ಕೊಡಿರಿ. ಮತ್ತು ಇವತ್ತಿನ ದಿನ ಒಳಗೆ ಇವತ್ತಿನಿಂದ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಮಾಡ್ತೀನಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ನೀವು ನನ್ನ ಜೊತೆ ಬರ್ರಿ, ನೋಡೋಣ ಎಲ್ಲರೂ. ಇದೆಲ್ಲ ಇದು ನೆನ್ನೆ ಕೆಲಸ ಮಾಡಿದ್ದಲ್ಲ, ಎಲ್ಲ ಕಡಿ ಆಗ್ತಾಯಿದ್ದೀರಾ ಇಲ್ಲಿ?
ಹ್ಞೂ ಹ್ಞೂ. ಸ್ವಲ್ಪ ಕಡಿ ಹಾಕಿ ಸಿಮೆಂಟ್ ಹಾಕಿ ಬರ್ಬೇಕು.
ಹ್ಞೂ ಹ್ಞೂ.
ಪೂರ್ತಿ ಸಿಮೆಂಟ್ ಹಾಕೋದಿಲ್ಲ.
ಹಾಂ, ಸಿಮೆಂಟ್ ಬೇಡ, ಬಂದ್ ಮಾಡಲ್ಲ, ಪೂರ್ತಿ ಪ್ಯಾಕ್ ಮಾಡಲ್ಲ.
ಅದು ಅದು ಮಾಡೋದು.
ಹಾಂ ಹಾಂ
ಪೂರ್ತಿ ಅಂತಂದ್ರೆ ಇದು ಕಡಿ ಹಾಕಿದ್ರೆ.
ಹಾಂ ಹಾಂ ಹಾಂ. ಅಂದ್ರೆ ಮೊದಲು ಕಡಿ ಹಾಕಿ ಎಲ್ಲ ಇದು ಮಾಡ್ಕೊಂಡು ಆಮೇಲೆ ನೀವು ಮೇಲೆ ಸಿಮೆಂಟ್ ಹಚ್ಚವ್ರ, ನಾವು ಮೊದಲು ಮಾಡಿದ್ವಲ್ಲ.
ಹ್ಞೂ ಹ್ಞೂ. ಸ್ವಲ್ಪ ಭರ್ತಿ ಇರೋದು.
ಹಾಂ ಹಾಂ ಹಾಂ. ಅದೇ ಮಂಜೂರಾಗ ಹೇಳಿದ್ದೀನಿ, ಮತ್ತು ಅಪ್ಪ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಮತ್ತು ನೀನು ನಡ್ಕೋತ ಬಾಮ್ಮ ಅಂತ ಹ್ಞೂ ಅಂದ, ಬರಾತ ಅಂತ.
ಹ್ಞೂ ಹ್ಞೂ
ಏನು ಕೆಲಸ ಹಚ್ಚಿರಲ್ಲ ಇಲ್ಲಿ?
ಹ್ಞೂ. ಒಂದು ಪ್ಲಾಸ್ಟಿಕ್.
ಸಿಮೆಂಟ್ ತೊಗೊಂಬರಕ್ಕೆ ಹೊಂಟಾರ?
ಹ್ಞೂ
ಹಾಂ, ಆಯ್ತಾಯ್ತು ತಗೋರಿ. ಮತ್ತು ಅವ್ರು ಇವ್ರ ಕಡೆ ಮೊದಲೇ ಇಸ್ಕೋಬೇಕು, ನೀವು ಸ್ವಲ್ಪ ಕೊಡ್ತಿದ್ರು. ಅವರ ಅಂಕಲ್ ಸಿಮೆಂಟ್ ತೊಗೊಂಬರಕ್ಕೆ ಹೊಂಟಾರ, ಮತ್ತು ಅದು ಚಹಾ ಅದು ಮಾಡಿಕೊಡ್ಬೇಕಲ್ಲ.
ಹ್ಞೂ ಕೊಡ್ರಿ.
ಹೇಳಿರಿ ಅಂಕಲ್, ಚಹಾ ಗೀತೇನು.
ಹ್ಞೂ. ಆಗಿದ್ದಾರೆ.
ಇಲ್ಲಿ ನೋಡಿರಿ, ಉಸುಕೆಲ್ಲ ರೆಡಿ ಮಾಡಿ ಹೆಂಗಿಟ್ಟಾರ. ಮತ್ತು ಇದೆಲ್ಲ ಉಸುಕು ತೊಗೊಂಡು ಇದೆಲ್ಲ ಮತ್ತು ಇಲ್ಲೆಲ್ಲ ಬೇಗ ಮತ್ತು ಈಗ ಎಲೆಕ್ಷನ್ ಡ್ಯೂಟಿಗೆ ಹೋಗೋಕ್ಕಿಂತ ಮೊದಲು ಇದೆಲ್ಲ ಕೆಲಸ ಮುಗಿಸಿ ಬೇಗ ಬೇಗ ಮಾಡ್ಕೊಂಡು ಹೋಗೋರು ನೋಡಿ ಇವ್ರು. ಇಂಥ ಜವಾಬ್ದಾರಿ ಎಲ್ಲ ಇರ್ತಾವೆ ನೋಡಿರಿ ಇವರಿಗೆ. ಹೌದಮ್ಮ, ಸಾಯಂಕಾಲ ಮಟ್ಟ ಐತಿ ಅನ್ನಯ್ಯಂದ. ನೀ ಏನು ಮಾಡಾತಿ ಈಗ ಬೆಳಿಗ್ಗೆ ಎದ್ದ ಕೂಡಲೇ? ಇದು ನಿಂಗೆ ಆರಾಮ ಅನ್ಸತೈತೇನಿಲ್ಲ? ಇನ್ನೂ ಆರಾಮಾಗಿಲ್ಲ ನಿಂಗೆ?
ನಿನ್ನೆಲ್ಲ ಆರಾಮಾಯ್ತು, ಮತ್ತು ಇವತ್ತು ಆದ್ಮೇಲೆ.
ಸ್ವಲ್ಪ ಆರಾಮ ಅನ್ಸತ್ತ. ಆಯಿತು, ಏನಿಲ್ಲ. ಈಗ ನೀವೆಲ್ಲ ಫ್ರೆಶ್ ಆಗು ಮತ್ತು ಪಟ್ ಪಟ್ ಸ್ನಾನ ಮಾಡ್ಕೊ. ಮತ್ತು ನೀನು ಸಾಯಂಕಾಲ ಮಟ್ಟ ನಿಂದು ಐತಿ. ಈಗ ಬೆಳಿಗ್ಗೆ ಹೋದೆ ಅಂದ್ರೆ ಸಾಯಂಕಾಲ ಬರಕ್ಕೆ ನೀವು. ಮತ್ತು ಹೆಂಗೆ ಯಾರ ಜೊತೆ ಹೋಗಾಕಿ ಈಗ? ಈಗ ಅಪ್ಪು 7:30ಗೆ ಅವಂದು ಅದ, ನಿಂದು 7:30ಗೆ ಐತಿ. ಮತ್ತು ಹೆಂಗೆ ಅಪ್ಪು ಜೊತೆನೇ ಹೋಗೋದಾಗ್ತೈತೇನೋ? ನೀ ಗಾಡಿ ಅದು ಒಂದು ಸಲ ಸ್ಟಾರ್ಟ್ ಮಾಡಿ ನೋಡ್ಯಾರೇನಿಲ್ಲ? ಇಲ್ಲ ಅದು ನಮ್ಗೆ ಕರೆಕ್ಟ್ ಆಗೈತಲ್ಲ ಗಾಡಿ?
ಅದಾದ್ಮೇಲೆ ಕರೆಕ್ಟ್ ಆಗೈತೆ.
ಇದು ಫಜೀತಿ ಎಷ್ಟಾಗಿತ್ತು ನೋಡ್ದೆ ನಿಂಗೆ?
ಬ್ಯಾಟ್ರಿ ಹಾಕ.
ಹಾಂ, ಆಯಿತು, ಒಮ್ಮೆ ಪಟ್ ಪಟ್.
ಅಂದರೂ ಬ್ಯಾಟ್ರಿ ಹಾಕ್ಬೇಕು.
ಹಾಂ, ನಿಂಗೂ ಬ್ಯಾಟ್ರಿ ಇದೆಲ್ಲ ಊಟ ಅದೇನು ಬಾಳೆಹಣ್ಣು ಎನರ್ಜಿ ಅದ ಬ್ಯಾಟ್ರಿ. ಮತ್ತೇನು ಬೇಕು ಬ್ಯಾಟ್ರಿ ಅಂತಂದ್ರೆ ಚಾರ್ಜಿಂಗ್ ಹಚ್ಲೇನು? ಹ್ಞೂ, ಈಗ ಸ್ವಲ್ಪ ನಗು ಬಂತು ನೋಡಿ ಮುಖದ ಮೇಲೆ. ಅಲ್ಲಿ ಹೋಗೋಣ ಬರೀ ಪಟ್ ಪಟ್ ಗ್ಯಾಸ್ ಕಟ್ಟಿ ಮೇಲೆ ಏನೇನು ಅಡುಗೆ ಇಟ್ಟು ಬಂದಿದ್ದೀನಿ ಗೊತ್ತಿಲ್ಲ. ಇಲ್ಲಿ ಇದು ಈ ರೀತಿ ಮಾಡ್ಕೊಂಡು ಅಲ್ಲಿ ಮರ್ತ ಬಿಟ್ಟಿರ್ತೀನಿ ನಾನು. ಪಟ್ ಪಟ್ ಬರ್ರಿ ನೀವು. ನೋಡಿ ಬರೋ ತನಕ ಹಾಲು ಕುದ್ದು ಕುದ್ದ ಕೆನೆ ಎಲ್ಲ ಯಾವ ರೀತಿ ಆಗ್ಬಿಟ್ಟದ ನೋಡಿ. ಈ ರೀತಿ ಆಗ್ತದೆ. ಫ್ಲವರ್ ಪಲ್ಯ ರೆಡಿ ಆಗ್ತಾಯಿದೆ ನಮ್ದು ಈ ಡಬಾಗ. ಇಲ್ಲಿ ನೋಡಿ ಎಲ್ಲ ಸಾರೆಲ್ಲ ಬಿಸಿ ಮಾಡ್ತಾಯಿದ್ದೀನಿ. ಮತ್ತು ಅಂಕಲ್ಗೆ ಚಹಾ ಮಾಡ್ಕೊಡೋಣ ಬರ್ರಿ. ಏನ್ರಿಪ್ಪ ಏನು ಕೆಲಸ ತೆಗ್ದಿದ್ದೀರಿ ಇದೆಲ್ಲ?
ಅಂತ ಅಂಥದ್ದಿದೆಲ್ಲ.
ಅಂಕಲ್ ಅವರಿಗೆ ಅಜೀಬ್ ಆಗತೈತೆ ನೀವು ಮಾಡೋದು ನೋಡಿ. ಏನು ಸಾಹೇಬ್ರಿ ಇವ್ರ ಎಷ್ಟು ಕೆಲಸ ಮಾಡ್ಕೋದು ಕೊಡ್ತಾರು, ಯಾವುದು ಬರೋದಿಲ್ಲ ಅಂತ ಇಲ್ಲಿ ಇವ್ರಿಗೆ ಎಲ್ಲನೂ ಮಾಡ್ಕೋದು ಕೊಡ್ತಾರಂತ ಹೇಳಿ ಅನ್ನತ್ತಾರ ನೋಡ್ರಿ.
ಹೌದು ರೀ.
ನಿಮ್ಗೆ ಸ್ಟೀಲ್ ಕುರ್ಚಿ ಬೇಕ್ರಿ, ಕೊಡಲಿ? ಮಂಜುಳಾ, ಈ ಸೋಮವಾರ ಬಂತ ಅಂತಂದ್ರೆ ಬುಗುರಿ ಥರ ಓಡಾಡ್ಬೇಕು ನೋಡಮ್ಮ.
ಹಾಂ ಅಮ್ಮ. ಹೌದಮ್ಮ, ಹೌದಮ್ಮ.
ಹಾಂ, ಎಷ್ಟು ಪಟ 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 ಟೈಮ್ ಹೋಗ್ತೈತೆ ಗೊತ್ತದ.
ಹ್ಞೂನಮ್ಮ.
ಗಡ್ಬಡಿ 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 ನೋಡ್ಲ, ಎಷ್ಟು ಬೇಗ ಟೈಮ್ ಹೋಗೈತಿ. ಸಮೋ ಅಪ್ಪು ಮತ್ತೆಲ್ಲ ಹೊಂಟಾರ, ಅವ್ರಿಗೆ ಬಾಯ್ ಮಾಡಿ ಬರ್ತೀನಗಪ್ಪ, ನೀ ಮಾಡು.
ಹ್ಞೂನಮ್ಮ. ಹಾಂ. ಹಾಂ, ಹೋಗಮ್ಮ, ಹಾಂ.
ಅವಿ ಭಾಳ ಟೈಮ್ ಆಗೈತೆ ನಡಿ. ಸೇಮ್ ಸಾನ್ವಿ ಹಂಗೆ ಅನ್ಸತ್ತೆ ಇವತ್ತು. ಮೊನ್ನೆ ಸಾನ್ವಿ ನಿನ್ನ ಅಪ್ಪನ ನಿನ್ನ ಫ್ರೆಂಡ್ ಸಾನ್ವಿ ಅಲ್ಲ, ಅವಳು ಹಿಂಗೆ ಹಾಕೊಂಡಿದ್ಲು. ಅಪ್ಪ ಅದ ಅಪ್ಪ ನೋಡಿದ ಮೇಲೆ ಹಂಗೆ ಅನ್ಬೋದು ಈಗ.
ನಾ ಎಲ್ಲದ?
ಇಲ್ಲಿ ನೋಡ್ರಿ, ಊಟದ ಡಬ್ಬ ಇಲ್ಲೇ ಬಿಟ್ಟು ಹೋಗಿ. ಹಾಂ ಶಾಂಭವಿ, ಮರತ್ ಮರತ ಬ್ಯಾಗ್ ಒಳಗೆ ಹಾಕೋಬಾ ಡಬ್ಬ ಪಟ್ನ, ಅವಸರ ಮಾಡಿ.
ಜೇಬು ಐತ್ ನೋಡಿ.
ಇದು ಜೇಬು ಐತಿ, ಹೌದಲ್ಲ, ರೆಡಿನ ಐತಿ. ಎಮರ್ಜೆನ್ಸಿ ಬೇಕಾಗ್ತಾವೆ ತಗೋರುವ. ಇದಕ್ಕೆ ಫಸ್ಟ್ ಟೈಮ್ ನೀವು ವೈಟ್ ಮತ್ತು ಇದನ್ನು ಹಾಕೊಂಡು ಹೋಗತ್ತಿ ಹಿಂಗೆ. ಅಪ್ಪು ನಿಂದು ಡಬ್ಬ ತಗೋ. ಭಾಳ ಅದಾವ, ಚಲೋ ಅದಾವ, ಆದರೂ ಹುಡುಗರ್ದು ಇರ್ತಾವ. ಅಪ್ಪ ಅಲ್ಲಿ ಎಲ್ಲಿ ಕಾಣಿಸ್ತಾ ಇಲ್ಲ, ಅಲ್ಲಿ ಸಿಮೆಂಟ್ ಅದು ಎಲ್ಲ ಪ್ಯಾಕ್ ಮಾಡಿದ್ರು. ಅದೆಲ್ಲ ಮಾಡಿ ಈಗ ಅಂಕಲ್ ಮತ್ತು ಅಪ್ಪ ಇಲ್ಲಿ ಹೊರಗೆ ಅದಾರೇನು ನೋಡ್ಬೇಕೀಗ. ನೋಡಿಪ್ಪ ಎಷ್ಟು ಅವಸರ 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 ಮಾಡ್ತಾ ಇದ್ದಾರೆ ಇಬ್ಬರು ಅಣ್ಣ ತಂಗಿ. ಅಣ್ಣ ತಂಗಿ ಇಬ್ಬರು ಹೋಗೋರು ಇದ್ರಂದ್ರೆ ಇವರು ಗಾಡಿ ಮೇಲೆ ಹೋಗುವಾಗ ಹಿಂಗೆ ಮಾಡ್ತಾರೆ ನೋಡಿ. ಹುಷಾರಾಗಿ ಗಾಡಿ ಹೊಡೀರಪ್ಪ, ಸಾವಕಾಶ ಹೋಗೋದದ ಅಂತ ಅಪ್ಪಗೆ ಅಂತೇನಿ, ಇವಳಿಗೆ ಅಂತೇನಿ. ಇವಳು ಹೋಗೋ ಟೈಮ್ದಾಗ ಎಷ್ಟು ಗಡ್ಬಡಿಲಿ ಶೂಸ್ ಹಾಕೊಳತ್ತಾಳ ನೋಡಿ, ಎಷ್ಟು ಅವಸರ ಅವಸರ ಮಾಡತ್ತಾಳ ನೋಡಿ. ಈಗ
ಮತ್ತು ಸಾವ್ಕಾಸ ಹಾಕೋಲ್ಲ.
ಚಲೋ ಆತು ನೋಡಿ ಜಗಳ ಮನ್ಯಾಗ ಎದ್ದ ತಕ್ಷಣ.
ನಾಲ್ಕು ಸಾಕ್ಸ್.
ನಡೀರಿ ಪಟ್ ಪಟ್ ಟೈಮಿಗೆ. ಎಲ್ಲಿ ಹೋಗಿದ್ದೀರಾ ಇನ್ನೂ?
ಸವಿನಾ ಬಾ ಬೇಟ.
ಹಾಂ ನಡಿ. ನೋಡಿ ಎಷ್ಟು ಅವಸರ. ಚಲೋ ಅನ್ಸತೈತಿ.
ಯಾವ್ದು
ಶಂಭು ಸರ್ ಕೂಡ ಆರಾಮ್ ಸರಿಯಾಗಿ.
ತಗೊಂಡಿ?
ಅವಸರ ಅವಸರ ಮಾಡಬೇಡಿ ಯಾಪು, ಸಾವಕಾಶ ಗಡ್ಬಡಿ, ಹುಷಾರಾಗಿ. ಅವಾಗಿಂದ ಎಲ್ಲೋಗಿದ್ದೀರಾ?
ಅಲ್ಲಿ ಅಲ್ಲಿ ಪರ್ಚೆ ಹೋಗ್ತಿದ್ದ.
ಹಾಂ
ಅದು
ಹೌದಾ, ಅವ್ರ ಅಂಕಲ್ 8 ಗಂಟೆಗೆ ನೀರು ಹಾಕ್ಬೇಕಂತ ಅಲ್ಲಿ ಕಳ್ಸ್ಕೊಡ್ ಬರ್ರಿ.
ಆಯ್ತು.
ಅಂಕಲ್ ರೀ ಸಾವಕಾಶ ತಗೊಳ್ರಿ. ಹಾಂ, ಮತ್ತು ಕೆಲಸ ಮಾಡಿದ್ರಿ ಇವ್ರ ಜೊತೆ ಬೆಳಿಗ್ಗೆದಿಂದ ಹೆಂಗೆ ಅನ್ಸತೈತ್ರಿ ನಿಮಗೆ? ಎಲ್ಲ ಕೆಲಸ ಮಾಡಿ ಎಲ್ಲ ಕೆಲಸ ಮಾಡ್ಕೋತ ಕೊಡ್ತಾರೆ ನೋಡ್ರಿ ಹಿಂಗೆ ಬೆಳಿಗ್ಗೆ ಎದ್ದ ಕೂಡಲೇ.
ಹ್ಞೂ ರೀ. ಸಾಹೇಬ್ರೆಲ್ಲ ಮಾಡ್ತಾರೆ ರೀ.
ಆಯ್ತು ಆಯ್ತು ರೀ, ಮಾಡಿರಿ ಅಂಕಲ್.
ಬರ್ರಿ ಈಗ ಅಂಕಲ್ ಅನ್ನತ್ತಾರ, ಸಾಹೇಬ್ರಿಗೂ ನಾಷ್ಟ ಕೊಡ್ರಿಲ್ಲ ಎಲ್ಲದಾರು, ಮತ್ತು ಅವರು ಮಾಡಲಿ ಅಂತ ಅನ್ನತ್ತಾರ.
ಹ್ಞೂ.
ನನಗಷ್ಟು ಕೊಡಬೇಡ್ರಿ, ಅವ್ರದ್ದು ಕಾಳಜಿ ಮಾಡ್ರಿ ಅನ್ನತ್ತಾರ. ಬರ್ರಿ. ಓ
ಸರಿ, ತಿಂಡಿ ಕೊಡಮ್ಮ, ಟೈಮ್ ಆಗೈತಿ.
ಏನು ಅನ್ನತ್ತಾರ ನೋಡಲ್ಲಿ. ನನಗೆ ಮಂಜಮ್ಮ ಬಂದಾಗಿಂದ ನನ್ನ ಕಾಳಜಿನೇ ಮಾಡೋದು ಬಿಟ್ಟ ಅಂತ ಹೇಳಿ ಅಪ್ಪ ಹೋಗಿ ಹೇಳತ್ತಾರ ಅಲ್ಲಿ ಹೊರಗೆ.
ಏನಂತಮ್ಮ ಸರ್? ನೋಡಮ್ಮ, ನಾವು ಎಲ್ಲ ಹೇಳ್ತಾ ಇದೀವಲ್ಲಮ್ಮ, ಈಗ ಸರಿ ತಿಂಡಿ ಕೊಡಮ್ಮ ಅಂತೇಳಿ.
ಅಲ್ಲ, ನೀ ಬಂದಾಗಿಂದ ನಾ ಅವ್ರ ಕಾಳಜಿನೇ ಮಾಡೋದು ಬಿಟ್ಟೇನಂತ ನನ್ನ ಅಭಿಮಾನಿ ದೇವ್ರುಗಳು ನಂಬ್ತಾರೇನು ಹೇಳಿದೆಲ್ಲ ಮಾತು.
ಅವನಮ್ಮ. ಹಾ, ನೋಡಮ್ಮ.
ಹೌದು, ನಾನು ರಂಗೋಲಿ ಹಾಕುವ ಕರಿ ಅಂದೇನಿ.
ಪಕ್ಕ ಬರತ್ತದ.
ಮತ್ತು ಏನಿದೆ, ನಾ ಕಲ್ಸೋ ಡಿಸೈನ್ಗಿಂತಲೂ ಇದೇ ಭಾರಿಯಾಗಿ ಡಿಸೈನ್ ಆಗೈತಲ್ಲ,
ಅದನ್ನೇ ನೋಡ್ತಾ ಇದೀನಿ ಗಪ್ಪಮ್ಮ.
ಚೆನ್ನಾಗೈತ್ಲ.
ಏನ್ ಚಲೋ ಆಗ್ತೈತೆ ಅಮ್ಮ, ಬರೇ ಚಲೋ ಆಗ್ತೈತಿ ಅಂತೀಯಮ್ಮ ಎಲ್ಲ.
ನೀ ಇಲ್ಲ ಇಷ್ಟು ಅಲ್ಲ, ಇಷ್ಟು ಸಣ್ಣ ಲೈನ್ ಕೊರ್ಯಾಕ ಹೆಂಗೆ ಕಲ್ತಿ ಒಂದೇ ದಿನ ಒಳಗೆ? ಹಾಂ, ಯಾಕಮ್ಮ ನೀ ಸ್ಕೂಲದು ಕಲೀಲಿಲ್ಲ? ನೀ ಎಷ್ಟು ಶಾಣೆ ಅದಿ, ಮಸ್ತ್ ಮಾಡಿಲ್ಲ, ಎಷ್ಟು ಭಾರಿ ಆಗೈತೆ ನೋಡಿ ಇದು.
ಏನಮ್ಮ, ಅದೇನು ಚಲೋ ಆಗೈತಿ ಅಮ್ಮ.
ನೋಡ, ಮೊಬೈಲ್ ಒಳಗಿಂದ ನೋಡಿ ನೆನಪೈತೆ ನಿಂಗೆ. ಇಲ್ಲೂ ಹಾಕಿ, ಹಾಂ ಇಲ್ಲೂ ಹಾಕಿ, ಗಟ್ಟಿ ಕಾಲಿಡು.
ಆ. ಹಾಂ.
ಏ ಗಾಳಿಪಟ ಮಾಡ್ತಾ ಇದ್ದಾಳೆ ಮಂಜುಳಾ. ನೋಡಿ ನೋಡಿ, ರಂಗೋಲಿ ಹಾಕಕ್ಕೆ ಬರಲ್ಲ ಬರಲ್ಲ ಅಂತಂದರೆ ಎಂಥ ರಂಗೋಲಿ ಹಾಕಿಟ್ಟಿದ್ದಾಳೆ ನೋಡಿ, ಎಷ್ಟು ಮಸ್ತ್. ಹ್ಞೂ ನೋಡ್ರಿ ನಮ್ಮನೆ ಗಾಳಿಪಟ. ಬರ್ರಿ ನಾವೆಲ್ಲರೂ ಹಾರ್ಸೋನು.
ಸ್ವಲ್ಪ ಸ್ವಲ್ಪ ಕಲಿತೀನಿ ಗಪ್ಪಮ್ಮ ನಾನು.
ಕಲೀಮಾ.
ಆದರೆ ನೀವು ಚೆನ್ನಾಗಿ ಆಗ್ಲದ್ದು ಸಖತ್ ಚೆನ್ನಾಗಿ ಆಗೈತೆ ಅಂತೀಯಮ್ಮ ನೀನು.
ಇಲ್ಲ ಇಲ್ಲ ಇಲ್ಲ, ಅದು ಹೆಂಗೆ ಆಗ್ತದೆ ಮಂಜುಳಾ, ಹಂಗೆ ಹೆಂಗೆ ಅಂತಾರ, ಸುಮ್ಮ ಸುಮ್ಮನೆ ಅಂತಾರ. ಅದೇನೋ ಆಯ್ತಲ್ಲ, ಅದೇನು? ಹಾಂ ಹಾಂ ಹೌದಲ್ಲ, ಪಟಾನ ಆತದ, ಏನೋ ಡಿಸೈನ್ ಆಯ್ತಪ್ಪ.
ಅದು ಇನ್ನ ಕೈಯಾಗ ಹಿಡ್ಕೊಳಕ ಆಗತ್ತಮ್ಮ ನನಗೆ.
ಅದ ಹಿಡ್ಕೊಳಕ್ಕೆ ನಿನಗೆ ಹಸಿನೂ ಆಗೈತೆ ರಂಗೋಲಿ, ಹಸಿನೂ ರಂಗೋಲಿ ಹಸಿ ಆಗೈತಿ.
ಹಾಂ, ಇದಾಗೈತೆ ಅಮ್ಮ ಅದು.
ಹಂಗೆ ಮಾಡ್ಕೋತ ಮಾಡ್ಕೋತ ನೀ ಮಾಡ. ಇಷ್ಟು ದೊಡ್ಡ ಡಿಸೈನ್ ತೆಗಿಯತ್ತೀಮ್ಮ, ಇಷ್ಟು ಸಣ್ಣ ರಂಗೋಲಿ ಕಲಿಸಿದೆ ನಾ ರಂಗೋಲಿ.
ಹ್ಞೂ.
ನೋಡ, ನನಗೆ ಹೆಂಗೆ ಬೇಕೋ ಹಂಗೆ ಮಾಡ್ತಿ ತಗೋ ಈಗೆಲ್ಲ ನೀ. ಓಕೆ ಯಪ್ಪ, ಅನ್ನಾಗನು ಕೊಡ್ಲ ಸೈಕಲ್, ನೀನೇ ಹೊಡ್ಯಾವ ಬರೀ ಬರೀ. ಹಾಂ, ಪಾಪ ಹೆಂಗೆ ಸೊಪ್ಪು ಮುಖ ಮಾಡ್ಕೊಂಡು ಕೂತಾನ ಅನ್ನ ಅಲ್ಲಿ. ಹಾಂ, ಅನ್ನಾಗೂ ಬರ್ತೈತೆ ಹೊಡ್ಯಾಕ ಸೈಕಲ. ಕಟಿಂಗ್ ಚಲೋ ಮಸ್ತ್ ಮಾಡ್ಕೊಂಡಿರಪ್ಪ ಅಣ್ಣ ತಮ್ಮ ಇಬ್ಬರು ಸೇರಿ.
ಚೆನ್ನಾಗಿ ಆಗಿಲ್ಲಮ್ಮ.
ಹ್ಞೂ ಆಯಿತು, ಚೆನ್ನಾಗಾಯ್ತು. ಮೈ ಎಷ್ಟು ಚಂದ ಇಟ್ಟಿ ನೋಡ ಚುಕ್ಕಿ ಆದರೂ ಚೆಂದಾಗೈತೆ. ಹಾಕಿ ಈಗ. ಹಾಂ,
ಏ ಇಲ್ಲಮ್ಮ.
ಇಲ್ಲಿ ನೋಡಿದ್ರಲ್ಲ, ಬೆಳಗ್ಗೆ ನಿಮ್ಗೆ ತೋರಿಸಿದ್ದೆ ಅಲ್ಲ, ಕೆಲಸ ಮಾಡ್ಕೊ ಕೂತಿದ್ರು ನಮ್ಮ ಮನೆಯವರು ಮತ್ತು ಅಂಕಲ್ ಅವರು, ಮಂಜುಳವ್ರ ಅಪ್ಪಾಜಿ. ನೋಡಿ ಈ ರೀತಿ ಮಾಡಿ ಇದಕ್ಕೆ ಏನೇನು ಚೀಲ ಹಾಕಿ ಗೋಣಿ ಚೀಲ ತೋಸಿ ಎಲ್ಲ ಈ ಥರ ಮಾಡಿದಾರೆ ನೋಡಿ. ಅವಾಗಿಂದ ಅವಾಗ ಕೆಲಸ ಆಗಬೇಕು, ನೀವು ಯಾರು ಬಿಡಬೇಕು ಅನ್ನೋದು, ಯಾರ್ಯಾರು ಬಂದು ಸಣ್ಣ ಸಣ್ಣ ಕೆಲ್ಸಕ್ಕೆ ಬರಲ್ಲ ಅಂಥೇಳಿ ತಾನಾಗೆ ಸ್ವಂತಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಕೂಡ್ತಾರೆ ನಮ್ಮ ಮನೆಯವರು. ನೋಡಿ ಎಷ್ಟು ನೀಟ್ ಮಾಡ್ಕೊಂಡಾರೆ ಎಲ್ಲ. ಇಲ್ಲೆಲ್ಲ ಇಲ್ಲೆಲ್ಲ ಬಿದ್ದಿತ್ತು, ನೆನ್ನೆ ಇದು ಮಾಡಿದರು ರೀ. ಇದು ಯಾವ ಶರ್ಟ್ ತೆಗೆದ್ರಿ ಮತ್ತೀಗ?
Blue checks.
ಫುಲ್ ಚೆಕ್ಸ್.
ಯೂಸ್ ಮಾಡಿದ್ದು.
ಹಾಂ, ಚೆಕ್ಸ್ ಭಾಳ ದಿನ ಆಯ್ತಲ್ಲ ಹಾಕ್ಕೊಂಡಿದ್ದು.
ಹ್ಞೂ.
ಅಂದ್ರೆ ಬಟ್ಟೆ ಇಸ್ತ್ರಿ ಬಟ್ಟೆ ಒಳಗೆ ಕೆಳಗಿತ್ತೇನೋ ಇದು. ಹ್ಞೂ, ಎಲ್ಲ ರೆಡಿ ಅದ. ಸೂರಜ್ ಅವ್ರು ಬರ್ತೇನಂತಂದಿದ್ರೆ ಏನು ಮಾಡ್ತಾರೇನೋ.
ಸಾಮಾನು ಅದಾವ.
ಹಾಂ, ಅದೇ ತುಂಬ ಸಿರ್ಸಿದಾರಲ್ಲ.
ಅಲ್ಲಿ ಸೀಸೆ ಇದ್ರಾಗ. ದುಡ್ಡು ಕೊಟ್ಟು ಏನು ಮಾಡ್ಕೊ.
ಹಾಂ.
ಕೊಟ್ಬಿಡು.
ಅದೇ ಅದು ನಡೀತದಲ್ಲ ರೀ.
ಹ್ಞೂ.
ಬೆಳಿಗ್ಗೆ ತಿಂಡಿ ಕೊಟ್ಟೆ ನಾ ನಿಮ್ಗೆ, ಚಪಾತಿ ಪಲ್ಯ ಅದು ಎಲ್ಲ.
ಹ್ಞೂ. ಹ್ಞೂ.
ತಿಂಡಿ ಮಾಡಿದ್ರಿ, ಮತ್ತು ಟ್ಯಾಬ್ಲೆಟ್ ನೀವು ತೊಗೊಂಡೇನೇ ಇಲ್ಲ ಅನ್ಸಾತೈತೆ ನಂಗೆ ಇವತ್ತು.
ಹಾಂ, ಏನೂ ತೊಗೊಂಡಿಲ್ಲ.
ಮತ್ತು ಯಾವಾಗ ಈ ಟ್ಯಾಬ್ಲೆಟ್ ಎಷ್ಟೊತ್ತಾಯ್ತು ತಿಂಡಿ ಆಗಿ? ತಿಂಡಿ ಮಾಡುವಾಗ ಟ್ಯಾಬ್ಲೆಟ್ ತೊಗೊಂಡು ನಾ ತೊಗೋತೇನೆ ತೊಗೋತೇನೆ ಅಂತ ನಾ ಹೇಳೇ ಇಲ್ಲ ಈಗ. ಮತ್ತು ಹಿಂಗೆ ಮಾಡಬಾರ್ದಲ್ಲ ರೀ.
ಯಾವಾಗಲೂ ಯಾವಾಗಲೂ
ಶುಗರ್ ಟ್ಯಾಬ್ಲೆಟ್ ಅಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ನಾಷ್ಟ ಆದ ತಕ್ಷಣ ತೊಗೊಳೋದಿರ್ತದೆ ಅದು.
ಹೌದು, ಯಾವಾಗಲೂ ತೊಗೋತಾ ಇದ್ದೇನೆ.
ಹಾಂ, ಖರೆ ನೀವು ಮರಿತೀರಂತ ನಂಗೆ ಇಲ್ಲ.
ಇವತ್ತೇನೋ ಕೆಲಸ ಬಂತು ಅಂತಂದೆ.
ತೊಗೊಳತಿದ್ರಿ ನೀವು ಭಾಳ ದಿನ ಆಯ್ತು ಮರ್ತಿರ್ಲಿಲ್ಲ. ಇತ್ತಿತ್ಲಾಗ ಇತ್ತಿತ್ಲಾಗೆ ಟ್ಯಾಬ್ಲೆಟ್ ತೊಗೊಂಡು ಬಂದುಬಿಡ್ತಿದ್ರಿ.
ಮತ್ತು ಮದುವೆ ಮಾಡ್ಕೊಂಡಿರ್ತಾರೆ. ನಿಮ್ಮ ಮರೆತ್ರೆ ನಾ ಹೇಳ್ಬೇಕು, ನಾ ಮರೆತ್ರೆ ನೀವು ಹೇಳ್ಬೇಕು, ಅಷ್ಟೇ ಸಿಂಪಲ್.
ಓ ಮಂಜುಳಾ, ಎಲ್ಲ ಗಿಡಕ್ಕೆ ನೀರು ಹಾಕಂತ ಹೇಳ್ಯಾರ ನಿಂಗೆ.
ಹಾಂ ಅಮ್ಮ. ಹಾಂ
ಹಾಂ, ಮತ್ತು ಗಿಡಕ್ಕೆ ನೀರು ಹಾಕೇ ಬಿಟ್ಟಿನಿ. ಮಂಜುಳಾ, ಇಷ್ಟು ಸ್ವಚ್ಛ ಮ್ಯಾಟ್ ತೊಳ್ಕೊತ ಕೂತಿದ್ದೀನಿ.
ಹಾಂ ಅಮ್ಮ.
ಹಾಂ, ನನಗೆ ಆವಾಜ್ ಬಂತು, ಏನು ತಿಕ್ಕೋತ್ ಕೂತಾಳು, ಇಷ್ಟು ತ್ರಾಸು ಮಾಡ್ಕೊಳತ್ತಾಳು, ಏನು ನೋಡೋಣಂತ ಬಂದೆ.
ಹಾನಮ್ಮ. ಹಾನಮ್ಮ.
ಈ ಮ್ಯಾಟ್ಗಳಿಗೂ ಇಷ್ಟು ಜೀವಾಸನ ಮಾಡ್ಕೊಳತಿಮ್ಮ. ಹಾಂ, ಬರೀ ಕೈಲೇ ತೊಳೆದು ಹಿಂಗೆ ನೀರಾಗ ಇದು ಮಾಡಿ ತೆಗಿಯುವಂಥದ್ದು ಎಲ್ಲ ಇರ್ತಾರೋ ಅಂಥಾದ್ರು ನೀ ಗಸ್ ಗಸ್ ತಿಕ್ಕಿ ಮಾಡಿ ಇಷ್ಟು ನೀಟ್ ಮಾಡಿ ಒಣಗಾಕೆ ಹಾಕತಿ ಅಂದ್ರೆ ಏನು ಹೇಳಿ ನಾ?
ಇಲ್ಲಮ್ಮ, ಹಸನ್ ಇಲ್ಲ. ಹಸನ ಆದ್ರೆ ಹಸನಲ್ಲಮ್ಮ, ಹಸನ್ ಇರ್ಲಿಲ್ಲ ಅಂದ್ರೆ.
ಹಾಂ, ಎಲ್ಲ ಹಂಗೆ ಮಾಡ್ಕೋತ ಕುಡ್ರಾಕ ನೀ ಎಲ್ಲ ಸ್ವಚ್ಛ ಸ್ವಚ್ಛ ಅಂದ್ಕೊಂಡು. ಹ್ಞೂ,
ಹಾನಮ್ಮ.
ಎಷ್ಟು ನೀಟಾಗಿ ಒಣ್ಗಾಕೆ ಹಾಕತಿ ನೋಡಿ. ಮತ್ತು ಅವೆಲ್ಲ ಮತ್ತು ತಿಂಡಿ ಯಾವಾಗ ಮಾಡಕ್ಕೆ ನೋಡಿ. ಈಗ ನಾ ಎಲ್ಲ ತಿಂದು ಕೂತೆ, ಸಾಹೇಬ್ರಿಗೆ ತಿನ್ನಿಸಿದೆ.
ಹಾಂ, ಮಾಡ್ತೀನಮ್ಮ, ಮಾಡ್ತೀನಿ.
ಮತ್ತು ನೀ ಯಾವಾಗ ತಿಂತಿ?
ಬಾಂಡೆ ತೊಳಿತೀನಮ್ಮ, ಬಾಂಡೆ ತೊಳೆದು ಬರ್ತೀನಮ್ಮ.
ಬೇಗ ಬಾ, ತಿಂಡಿ ಅಷ್ಟು ಮಾಡಿ ಬಾ, ಈಗ ಟೈಮ್ ಆಗೈತಿ.
ಹಾಂ, ಹಾನಮ್ಮ.
ಇದು ನಿನ್ನೆ ಇಲ್ಲಿ ನನ್ನ ಕಾಲು ಜಾರಾತಿದ್ದು. ನಾ ಅಂದೆ ಇವರಿಗೆ, ರೀ ಬ್ಲೀಚಿಂಗ್ ಪೌಡ್ರ್ ಹಾಕ್ಬೇಕ್ರಿ ಅಂತ.
ಹೌದಮ್ಮ. ಹಾನಮ್ಮ.
ಮತ್ತು ಅಪ್ಪ ಎಷ್ಟು ಸ್ವಚ್ಛ ತಿಕ್ಕ್ಯಾರ ನೋಡಿದೆ, ಚಕ ಚಕ ಆಗೈತಿ. ಕಾಲು ಜಾರಾತಿದ್ದು ಮಾ. ನೋಡಿ ಹೆಂಗೆ ಎಷ್ಟು ಶಕ್ತಿ ಹಾಕಿ ಎಷ್ಟು ನೀಟ್ ನೋಡಿ. ಇಲ್ಲಿ ಕಾಲು ಇಟ್ಟಿದ್ರೆ ಸ್ವಲ್ಪ ಕಾಲಿಗೆ ಹಿಂಗೆ ಇದನ್ನ ಆಗವತ್ತು ನೋಡಿ. ಅಷ್ಟು ನೀಟ್ ಮಾಡ್ಯಾರ ಅಂಕಲ್. ಎಷ್ಟು ಸ್ವಚ್ಛ ಕೆಲಸ. ನೀನು ಮತ್ತು ಅಪ್ಪ ಸೇಮ್ ಅದೇರಿ ನೀವಿಬ್ರು ರೀ. ಅಲ್ಲಿ ನೀರು ನಿಲ್ತಿದ್ವು, ಅಲ್ಲಿ ಎಷ್ಟು ಸ್ವಚ್ಛ ಮಾಡ್ಯಾರಲ್ಲ ಅಂಕಲ್, ಭಾಳ ತಿಕ್ಕ್ಯಾರಲ್ಲ ಅದು.
ಹ್ಞೂ.
ಭಾಳ ಕಪ್ಪಿ ಮಾಸ ಆಗಿತ್ತಲ್ಲಿ, ಭಾಳ ಕಾಲು ಭಾಳ ಜಾರಾತಿದ್ವು ನಂದು. ಮತ್ತು ಎಲ್ಲ ಹೋಗ್ಬಿಟ್ಟೈತಲ್ಲ. ಬ್ಲೀಚಿಂಗ್ ಪೌಡ್ರ್ ಹಾಕಿದ್ರಿ? ಹಂಗೆ ತಿಕ್ಕ್ಯಾರ. ಸ್ವಚ್ಛ ಆಗೈತೆ ನೋಡ್ರಿ ಅದೆಲ್ಲ.
ಹೋಗಲಿ ಅದು ಸುದ್ದಿ.
ಹಾಂ, ಅದಕ್ಕೆ ಸ್ವಚ್ಛ ಚಕ್ ಚಕ್ ಚಕ್. ಅದು ಭಾಳ ಜಾರಾತಿತ್ತಲ್ಲ ಕಾಲು. ನಾ ಮಂಜುಳಾಗ ಅಂದೆ ಮಾಮ.
ಅದು ಮ್ಯಾಗಿನ ಮ್ಯಾಗ ಮಾಡಬೇಕು, ಮ್ಯಾಗಿನ ಮ್ಯಾಗ ಸಿಗ್ತದೆ.
ಹಾಂ, ಮ್ಯಾಗಿನ ಮ್ಯಾಲ ಅಲ್ಲಿ ನೀರು ನಿಲ್ತಾವಲ್ಲ ರೀ, ಮತ್ತು ಅದು ಬ್ಲೀಚಿಂಗ್ ಪೌಡ್ರ್ ಹಾಕಿ ತೊಳೆಯೋಣ ಅಂತ ನಾನು ನಿಮ್ಗೆ ಅಂದಿದ್ದೆ.
ಹ್ಞೂ.
ಮತ್ತು ಅದು ಚಕ ಚಕ ಮಾಡಿಬಿಟ್ಟಾರಲ್ಲ, ಹಿಂದೆ ಹೋಗಿ ನೋಡ್ಕೊಂಬಂದೆ.
ಸರಿ.
ಆಯ್ತು ನೋಡಿ, ಅಲ್ಲಿ ನೋಡಿ ಟೈಮ್ ಹೇಳಿ ಅಲ್ಲ.
ಹಾಂ, ಆಯ್ತು.
ಹಾಂ,
ಹ್ಞೂ, ಆಯ್ತು.
ಮುಗಿಸಿ ಎಲ್ಲ ಕೆಲಸ ರೀ, ಹೋಗಿ ಬರ್ತೀರಾ ಆಫೀಸ್ಗೆ? ಇಲ್ಲಿ ನೋಡಿ ಇಬ್ಬರು ಹೆಂಗೆ ಕೂತಿದ್ದಾರೆ ಇವರು, ಗೆಳೆಯ ಗೆಳೆಯ ಇಬ್ಬರು.
ಚಿದಾನಂದ ಸ್ವಾಮಿ, ನಿನ್ನ ಹೆಸರೇನ?
ಚೇತನ್.
ಚೇತನ್. ನೋಡಿ ಕಡೆ ಹೆಂಗೆ ಬಾರಿ ಮಾಡ್ಕೊಂಡ ನಾವು.
ಹಾಂ. ಹೌದ್ರಿ ಪಾ, ಮಸ್ತ್ ಆಗೈತೆ. ನಾನು ಬೆಳಿಗ್ಗೆ ಹೇಳಿದೆ. ಮೊಬೈಲ್ ತೊಗೊಂಬಲ್ಲ.
ಹಾಂ ಹಾಂ. Mobile, pen, pencil, purse.
ಹಾಂ, ನನ್ನ ಕೋಗಿಲೆ ನಿಮಗೂ ಬಾಯ್ ಮಾಡ್ತಾ ಇದೆ ನೋಡಿ ಅಲ್ಲಿ.
ಬಾಯ್ ಹೋಗಲು ಹೋಗಿ ಬಂದು ಒಂದು ಹೊಸ ಬೆಂಗಳೂರು.
ಹೌದಾ? ಓಕೆ ರೀ, ಓಕೆ, ಬಾಯ್, ಹುಷಾರಾ.
ಹಾಂ, ಬಾಯ್ ಮಾ.
ಬಾಯ್. ಓಕೆ, ಬಾಯ್.
ಅಮ್ಮ.
ಓಮ.
ಇದು ಮೂಗ್ನೇ ನತ್ತು ತೆಳಗ್ ಬಿದ್ದೈತೆ ನೋಡಮ್ಮ ಇದು.
ಹೌದಾ?
ಹಾನಮ್ಮ.
ನಾ ರಾತ್ರಿ ಇಲ್ಲಿ ತೆಗೆದಿಟ್ಟಿದ್ದೆ ನೋಡು.
ಹಾನಮ್ಮ, ಕಸ ಗುಡ್ಸೋ ಸಿಕ್ಕಿತಮ್ಮ ಅದು, ಅದಕ್ಕಾಗಿ.
ಇಲ್ಲಿ. ಹೌದಾ?
ಹಾನಮ್ಮ.
ನೋಡಿ ಏನು ಮಾಡೋದು, ಇಲ್ಲಾಂದ್ರೆ ಆ ಕಸ ಒಳಗೆ ಹೋಗ್ಬಿಡ್ತಿತ್ತದ.
ಹಾಂ, ಕಸದಾಗ ನಾನು ನೋಡ್ದೆ ತುಂಬಿದ್ನೆ ಅಂದ್ರೆ ಹಂಗೆ ಇದಾಗ್ತತಮ್ಮ ಅದು.
ನೆನಸು ಸಿಕ್ಕೈತಿ. ನಾ ಅದ ಈಗ ಎಲ್ಲ ರೆಡಿ ಆದ್ನೆಲ್ಲ, ಮತ್ತು ಹಾಕೋಬೇಕಂತ ಅನ್ನತಿದ್ದೆ, ಮತ್ತು ಅದು
ಹಾಂ, ಹುಷಾರಿಟ್ಕೊರಮ್ಮ.
ಈಗ ನೋಡಿ ಹಿಂಗೆ ಇರ್ತಾವೆ ನೋಡಿ ನನ್ನ ಕೆಲಸಗಳು ಎಲ್ಲ. ಪಾಪ ನಿಮಗೆಲ್ಲ ಕೆಲಸ ಹಚ್ಬಿಡ್ತೇನೆ ನಾ.
ಹಾಂ, ಇಲ್ಲಮ್ಮ.
ಓಕೆ ಮತ್ತು thank you ಮಾ, ನಿನಗೆ ಮನಸ್ಸು ಎಷ್ಟು ಒಳ್ಳೆ ಮನಸ್ಸು ಅದ ನಿಂದ.
ಹಾಂ, thank you.
ಮಂಜುಳಾಗ ಈ ಓಡ್ನಿ ಕೊಡೋಣ ಬರ್ರಿ. ಪಾಪ ಒಂದೇ ಓಡ್ನಿ ಹಾಕೊಂಬರ್ತಾ ಇದ್ದಾಳೆ, ಎಷ್ಟು ಇಷ್ಟಪಡ್ತಾಳೆ. ಆಕಿನ ಮುಖದ ಮೇಲೆ ಆ ನಗು ನೋಡೋಣ ಬರ್ರಿ. ಇದು ಬನ್ನಿ ಓಡ್ನಿ ಅದ, ನನಗೂ ಭಾಳ ಇಷ್ಟ ಆಗ್ತೈತಿ. ಖರೆ ಅವಳಿಗೆ ಕೊಡ್ತೇನೆ ನಾ, ಪ್ರೀತಿಲಿ ಹಾಕೊಳ್ಳಿ. ಬರೀ ಒಂದೇ ಓಡ್ನಿ ಹಾಕೊಂಬರ್ತಾ ಇದ್ದಾಳೆ ದಿನಾಲು. ಇಲ್ಲಿ ಇನ್ನೂ ಕೆಲಸ ಮುಗಿಸವ್ವ, ಎಷ್ಟು ಮಾಡ್ತಿ ಹಂಗೆ?
ಹಾಂ, ಆಗೈತಮ್ಮ, ಕೆಲಸ ಆಯ್ತು.
ಹಾಂ, ಇದು ನಿಂಗೆ ಓಡ್ನಿ ದಿನಾಲು ಒಂದು ಹಾಕೊಂಬರತೀನಿ.
ಕೆಲಸ ಆಯ್ತಮ್ಮ. ಹಾನಮ್ಮ. ಹಾನಮ್ಮ.
ಮತ್ತು ನೀ ನಾವು ಓಡ್ನಿ ಕೊಟ್ಟಿದ್ದು ನೀನು ಕರೆಕ್ಟ್ ಅವು ತಿಳು ತಿಳು ಅದಾವಲ್ಲ, ಅವು ಕರೆಕ್ಟ್ ಆಗುವಲ್ಲು ನಿಂಗೆ.
ಹಾಂ, ಅವು ಈಗ ಇದಾಗಲ್ಲಮ್ಮ ಅದಕ್ಕಾಗಿ.
ನಿನಗೆ ಕರೆಕ್ಟ್ ಹಿಂಗೆ ಮೈ ಮೇಲೆ ದಪ್ಪ ಓಡ್ನಿನೇ ಬೇಕೇನೋ, ಮತ್ತು ನೀ ಅದು ದಪ್ಪ ಹಾಕೊಳತಿ, ಅದು ಹಾಕೋ.
ಹಾನಮ್ಮ.
ಈಗ ಯಾವಾಗ ಯಾವಾಗಾದರೂ ಅದೊಮ್ಮೆ ಅದೊಮ್ಮೆ ಚಂದ ಅನಿಸ್ತೈತೆ ನಿನಗೆ, ಮತ್ತೆ ತೊಗೊಳಕ್ಕೆ ಬರ್ತೈತೆ.
ಹಾನಮ್ಮ. ಹಾನಮ್ಮ. ಆಯ್ತಮ್ಮ, ಆಯ್ತು.
ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ನಮ್ಮ ಮನೆಯವ್ರು ಫೋನ್ ಮಾಡಿದ್ರು ನೋಡಿ, ಪ್ಲಂಬರ್ ಬರ್ತಾರೆ ಈಗ, ಅಡುಗೆ ಮನೆ ಒಳಗೆ ನೀರು ಟಿಪ್ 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 ಬೀಳ್ತಾ ಇದೆ, ತೋರಿಸು ಅಂತ. ಸ್ವಲ್ಪ ಬಾತ್ರೂಮ್ದೆಲ್ಲ ಕೆಲಸ ಮಾಡಿಸೋದಿದೆ ಅಲ್ಲಿಯೂ, ಅದೆಲ್ಲ ತೋರಿಸು ಅಂತ ಹೇಳಿ ಫೋನ್ ಮಾಡಿದರು. ಮತ್ತು ಈಗ ಎದ್ದೆ ನೋಡಿ, ಏನು ಮಾಡೋದು, ಹಿಂಗೆ ಆಗ್ತದೆ. ಸ್ವಲ್ಪ ಹೊತ್ತು ಮಧ್ಯಾಹ್ನ ಮಲ್ಕೊಂಡ್ರೆ ಏನು ಒಂದಾದ್ಮೇಲೆ ಒಂದು ಕೆಲಸ ಇರ್ತಾವ ನೋಡಿ. हे पाणी पडाले बेटा. फार दिवस झालं कुठं दिसला नाहीस तू, आला नाहीस इकडं.
होय.
ಆರಾಮ?
आराम आहे.
ನೋಡಿ ನಮ್ಮ ಮನೆ ಪ್ಲಂಬರ್ ಎಲ್ಲ ಕೆಲಸ ಮಾಡೋಕೆ ಮೊದಲು ಬರ್ತಿದ್ದ, ಇವಾಗ ಭಾಳ ದಿನ ಆಯ್ತು ಬಂದೇ ಇಲ್ಲ, ಈಗ ಬಂದಿದ್ದಾನೆ ನೋಡಿ.
हे गेलंय.
हां, मग त्याला काय करायला येते?
गिलीट गेलंय त्याच्यावरचं. ह्याला काय करायला येत नाही.
होय काय?
कंपनीचं ते गिलीट असतं नाही, ते गेलंय.
गेलंय काय?
हम्म.
हां हां.
कोटिंग असतं नाही.
हां, तेच की. पण नाही ते पाणी एवढं टिप टिप पडाले बस.
टिप मग ह्या साईडचं स्पेंडल गेलंय.
हां, तेच तेच, हां, तेच गेलं, तिकडचं गरम पाणी येते.
हे आहे बरोबर. आता दोन्ही ऑफ केलेलं आहे ते.
हां हां हां, ते हां.
आता हे ऑन केला तर बी हे होते.
ऑफ केलं ना.
हं, हं.
आता गळत नाही उघड.
हं. इकडचं.
बघूया थांबा.
किती दिवस झाला आता एक?
दोन्ही पण गेलेच असणार बहुतेक.
हां, होय, तिकडचं पण गेले का काय काय की खरं इकडचं ज्यादा.
हां.
इकडचं लय पाणी पडतंय ते.
हो.
खरं चावी हे परवा परवाच बसवलंय की लय दिवस व्हायला पण नाही.
काय प्रॉब्लेम? कंपनी प्रॉब्लेम असलं तर.
हां, तेच बघ, तेच काय करायला ते त्याला करून दे विचार.
संध्याकाळी करायला येत नाही.
ಇಲ್ಲಿ ನೋಡಿ, ಏನೋ ಚಾವಿ ಹೋಗೈತೆ ಏನೋ ವಯಸ್ಸರ್ ಹೋಗೈತಂತ ತೊಗೊಂಬರಕಂತ ಹೋಗಿದ್ದಾನೆ ನೋಡಿ. ಹೆಂಗಾಗ್ಬಿಟ್ಟೈತೆ ನೋಡಿ ಇದು. ಇಲ್ಲಿ ನೋಡಿ, ಈ ರೀತಿ ಆಗ್ಬಿಟ್ಟದ. ಅದಕ್ಕೆ ತೊಗೊಂಬರ್ತೀನಿ ಅಂತ ಹೋಗಿದ್ದಾನೆ. ಮೊದಲಿಂದ ನಮಗೆ ಪರಿಚಯ ಅದಾನ. ಮೊದಲೆಲ್ಲ ಯಾವುದಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡಿಕೊಡ್ತಿದ್ದ. ಅದಕ್ಕೆ ನೀರು ಬೀಳ್ತಾ ಇದೆ ಬಾ ಬಾ ಅನ್ನತ್ಲೇ ಅದು ಇವತ್ತು ಬಂದಿದ್ದಾನೆ ನೋಡಿ. ಅದು ಮಾಡಿ ಅಂಗಡಿಗೆ ಹೋಗಿದ್ದಾನೆ ಈ ವಯಸ್ಸು ತೊಗೊಂಬರ್ಲಿಕ್ಕೆ. ಅವರು ಬರ್ತಾ ಇದ್ದಾರೆ ಈಗ. ಫೋನ್ ಮಾಡಿದರು, ನಾನು ಬರ್ತೀನಿ ಅಂತ ಎಲೆಕ್ಷನ್ ಡ್ಯೂಟಿದಿಂದ. ಬಂದು ಮಾತಾಡ್ತೀನಿ ಕುತ್ಕೊ ಅಂತ ಹೇಳಂತಂದಿದ್ದಾರೆ ಅವಂಗ. ಅದಕ್ಕೆ ಊಟಕ್ಕೆ ಬರ್ತಾರೆ ಈಗ ನಮ್ಮ ಮನೆಯವರು. ಎಷ್ಟು ಅಂದ್ರೆ ಚೆನ್ನಾಗಿ ಹತ್ತಿರ್ತದಲ್ಲ, ಅದ್ರೊಳಗೆ ಏಕ್ದಮ್ ಸಡನ್ನಾಗಿ ಫೋನ್ ಬಂದರೆ ಹೆಂಗಾಗ್ಬಿಡ್ತದೆ. ನಿದ್ದೆ ಒಳಗಿಂದ ಎದ್ದು ಬಿಟ್ಟು ಅಚಾನಕ್ಕಾಗಿ ಫೋನಲ್ಲಿ ಮಾತಾಡಬೇಕು, ಮತ್ತು ಏನಂತ ಕೇಳಬೇಕು, ಹೀಗೆಲ್ಲ ಆಗಿ ನಿದ್ದೆನೇ ಸರಿಯಾಗಲ್ಲ, ಹೆಂಗಾಗ್ಬಿಡ್ತದೆ ನೋಡಿ. ಯಾಕಂದ್ರೆ ಒಂದು ಸ್ವಲ್ಪ ಆಯಾಸ ಆಗಿ ಮಲ್ಕೊಂಡಿರ್ತೀವಿ. ಅದು ಎಬ್ಸಿದ ಮೇಲೆ ಹೆಂಗಾಗ್ತದಲ್ಲ, ಮತ್ತು ಕೆಲಸನೇ ಇರ್ತದೆ, ಮತ್ತು ಏಳಾಕ ಬೇಕು, ಮತ್ತು ಕೆಲಸ ಮಾಡಾಕ ಬೇಕು, ಆಮೇಲೆ ಮತ್ತು ಮಲ್ಕೊಳಕ್ಕೆ <laughs> ಜೀವನ ಅಂದರೆ ಇಷ್ಟ ಅಲ್ಲ ರೀ. ಯಾಕಂದ್ರೆ ಜೀವನ ಒಳಗೆ ಎಲ್ಲ ಯಾವಾಗ ಟೈಮ್ ಸಿಕ್ಕಿರ್ತದೆ ಆವಾಗ ಆರಾಮಾಗಿ ಕಣ್ಣು ತುಂಬ ಎಲ್ಲ ಚಿಂತೆಗಳು ಬದಿಗಿಟ್ಟು ಆರಾಮಾಗಿ ನಿದ್ದೆ ಮಾಡಿ ನೋಡಿ. ನಿದ್ದೆನೂ ಇಷ್ಟ ಅವಶ್ಯಕತೆ ಇದೆಯಲ್ಲ. ಯಾಕಂದ್ರೆ ಊಟ, ಆಮೇಲೆ ನೀರು, ಗಾಳಿ, ಬೆಳಕು ಹೆಂಗಿದೆಯಲ್ಲ ಹಂಗೆ ನಮಗೆ ನಿದ್ದೆದು ಭಾಳ ಅವಶ್ಯಕತೆ ಇದೆ. ನಿದ್ದೆ ಆಗದೇ ಇದ್ರೆ ನಾವು ಎಷ್ಟು ಹೆಂಗಿರ್ತೀವಿ, ಫ್ರೆಶ್ಶಾಗಿ ನಮ್ಗೆ ಇರೋಕ್ಕಾಗಲ್ಲ. ಅದಕ್ಕೆ ಮಲ್ಕೊಳ್ಳುವಾಗ ಯಾವಾಗಲೂ ನಿದ್ದೆ ಮಾಡಬೇಕಾದ್ರೆ ಯಾವ ಯೋಚನೆಯೂ ತಲೆ ಒಳಗೆ ಇಟ್ಕೊಳ್ಳದೆ ನೀವು ಏನೂ ಎಲ್ಲ ನಿಮ್ಮ ಚಿಂತೆಗಳನ್ನು ಒಂದು ಸೈಡಿಗೆ ಇಟ್ಟು ಆರಾಮ್ ಕಣ್ತುಂಬ ನಿದ್ದೆ ಮಾಡಿ ನೋಡಿಪ್ಪ. ನಾನು ನಿಮ್ಮ ಕಡೆ ಕೇಳ್ಕೊತಾ ಇದ್ದೀನಿ, ಎಷ್ಟು ಚೆನ್ನಾಗಿ ನೀವು ನಿದ್ದೆ ಮಾಡ್ತೀರಲ್ಲ ಅಷ್ಟು ಬೆಳಿಗ್ಗೆ ನೀವು ಫ್ರೆಶ್ ಇರ್ತೀರಿ, ಅಷ್ಟು ಆ್ಯಕ್ಟಿವ್ ಆಗಿರ್ತೀರಿ. ಯಾಕಂದ್ರೆ ನನಗೆ ಅದು ಭಾಳಷ್ಟು ಅನುಭವ ಆಗಿದಾವೆ. ಅದಕ್ಕೆ ನಾನು ಮಲ್ಕೊಳ್ಳುವಾಗ ಯಾವ ವಿಚಾರ ಮಾಡಲ್ಲ. ಆಮೇಲೆ ಏನು ಯಾವುದೇ ಇರಲಿ, ಫೋನ್ದಿರಲಿ ಏನೇ ಇರಲಿ, ರಾತ್ರಿ ಟೈಮ್ದಾಗ ನಾನು ಜಾಸ್ತಿ ಯಾರ ಫೋನ್ ಒಳಗೆ ಮಾತಾಡೋದು ಇಲ್ಲ. ಯಾಕಂದ್ರೆ ಮಾತಾಡಿದೆ ಅಂದ್ರೆ ರಾತ್ರಿ ಎಲ್ಲ ಫೋನ್ ಒಳಗೆ ಅದು ವಿಚಾರ ನಂದು ಅದು ಮನಸ್ಸು ಅದೇ ಮಾಡ್ತಾ ಇರ್ತದೆ. ಅದಕ್ಕೆ ನಾನು ಫೋನಿಂದು ಜಾಸ್ತಿ ನಾನು ಫೋನ್ ಒಳಗೆ ಮಾತಾಡೋದನ್ನು ಕಮ್ಮಿ. ಆಮೇಲೆ ರಾತ್ರಿ ಅಂತೂ ಮಾತಾಡೋದೇ ಇಲ್ಲ ನಾನು. ಭಾಳ ಅನಿವಾರ್ಯ ಇತ್ತು ಹಾಗೆಲ್ಲ ಅಂತಂದ್ರೆ ಮಾತಾಡಿರ್ತೀನಿ. ಏನು ಅವಶ್ಯಕತೆ ಇಲ್ಲದಾಗ ನಾನು ಸಾಯಂಕಾಲ ಮಕ್ಕಳು ಬಂದಮೇಲೆ ನಾನು ಫೋನ್ ಒಳಗೆ ಮಾತಾಡೋದನ್ನು ಕಮ್ಮಿ ಯಾರ ಜೊತೆ ಆದರೂ. ಅದಕ್ಕಿಂತ ಮುಂಚೆಯೇ ಬೆಳಿಗ್ಗೆ ಮಧ್ಯಾಹ್ನ ಏನಾದರೂ ಫೋನ್ ಬಂದರೆ ಮಾತಾಡಿರ್ತೀನಿ ಅಷ್ಟೇ. ಆಮೇಲೆ ನಮ್ಮ ಮನೆ ಒಳಗೆ ಫೋನ್ ಮಾಡೋದನ್ನು ಕಮ್ಮಿ ಎಲ್ಲರೂ.
ಯಾರು ಜಾಸ್ತಿ ಫೋನು ಮಾಡಲ್ಲ. ಮತ್ತು ಹೋಗಿ ಏನಾದರೂ ಹಂಗೆ ಅವಶ್ಯಕತೆ ಇದ್ದರೆ ಹೋಗಿ ನಾವು ಭೇಟಿಯಾಗಿ ಬರ್ತೀವಿ ಅವರಿಗೆ. ಹಂಗೆ ಮಾಡ್ತೀವಿ ನೋಡಿ. ಏನು ಮಾಡೋದು, ನಿದ್ದೆ ಅರ್ಧ ಆಗಿಬಿಟ್ಟಿದೆ, ಹೆಂಗಾಗ್ಬಿಡ್ತಾ ಇದೆ. ಮತ್ತು ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಆ್ಯಕ್ಟಿವ್ ಆಗಿಬಿಡ್ತೀನಿ ತಗೊಳ್ಳಿ. गेले काय?
होय.
हे दोन्हीकडचं नवीन आणलं असं. बघ हे कसं किती दिवस झालं पाणी पडायला असंच. ಬಿಸಿಲಾಗ ಜೀವಾಸನ ಮಾಡ್ಕೊಂಡು ಬನ್ನಿ ಒಳಗಡೆ, ಬಿಸಿಲಿದೆ ಎಷ್ಟೊಂದು. ಅಂಗಡಿಗೆ ಹೋಗಿದ್ರಂತ ಪ್ಲಂಬರ್ ಕಡೆ. ನೋಡಿ ಬಂದು ಇನ್ನೂ ಒಳಗಡೆನೂ ಬಂದಿಲ್ಲ, ಫೋನ್ ಶುರು ಆತು ನೋಡಿ.
ಸಿಕ್ಕಿಲ್ಲ ನನಗೆ. ಹೇಳಿ. ಹಾಂ, ಹೇಳಿದ್ದೀನಿ ಹೇಳಿದ್ದೀನಿ, ನೋಡು, ಕನ್ಫರ್ಮ್ ಮಾಡೋದು.
ಆಫೀಸ್ದು ಎಲೆಕ್ಷನ್ ಡ್ಯೂಟಿದು ಹಿಂಗಿರ್ತದೆ ನೋಡಿಪ್ಪ.
ಓಕೆ, ರೈಟ್.
ಅಲ್ಲಿ ಅಂಗಡಿಗೆ ಹೋಗಿದ್ರಂತ ಅದೇ ಹೇಳ್ದ, ಸರ್ ಬಂದಿದ್ರು ಅಲ್ಲೇ, ಮತ್ತು ದುಡ್ಡು ಅವರೇ ಕೊಟ್ಟರು, ಮತ್ತು ಅದು ತೊಗೊಂಬಂದಾನ.
ಹ್ಞೂ. ಹ್ಞೂ. ಸರಿ.
ಅಲ್ಲಿ ಕಮೋಡದ ಕಡೆ ಅದು ನೀರು ಬೀಳ್ತಾಯಿತ್ತಲ್ಲ, ಅಲ್ಲೂ ಮಾಡಿದಾನೆ ನೋಡೋಗ್ರಿ, ಅದು ಏನಾಗೈತೆ, ಸರಿ ಆಗೈತೇನಿಲ್ಲ.
ಹ್ಞೂ. ಹ್ಞೂ, ನೋಡೋಣ. ಚಾಲು ಐತಲ್ಲ?
ಚಲೋ ಇದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡಿದ್ದೆ, ಮತ್ತು ಎಬ್ಬಿಸೇ ಬಿಟ್ರಿ ನೀವು.
ಯಾಕೆ?
ಹಾಂ.
ಬಂದಿಲ್ಲ ಸರೋಜ?
ಸೂರಜಣ್ಣ ಮಧ್ಯಾಹ್ನ ನಿನ್ನೆ ಅನ್ನತ್ತಿದ್ರು, ಬಂದ್ರೆ ನಾನು ಮಧ್ಯಾಹ್ನ ನಂತರ ಊಟ ಟೈಮ್ದಾಗ ಬರ್ತೀನಿ, ಇಲ್ಲಾಂದ್ರೆ ಮತ್ತೆ ಕೊಡ್ರಂತೆ ಆಮೇಲೆ ಅಂತಂದ.
ಹ್ಞೂ. ಹ್ಞೂ.
ಆಯ್ತಪ್ಪ, ದುಡ್ಡಿನ ವಿಷಯ ಅದ, ತೊಗೊಂಡು ಹೋಗಿ ಮೊದಲು ಬಂದ, ಮತ್ತು ಆಮೇಲೆ ಆಮೇಲೆ ನಮಗೂ ನೆನಪಿರಲ್ಲ, ನೀನು ಮರಿತೀಪ ಅಂತಾನಂತಲೇ ಆಯಿತು ಬರ್ತೇನಂತ ಹೇಳ.
ಹ್ಞೂ.
ಯಾವಾಗ ಬರ್ತಾನೆ ನೋಡೋಣ ಈಗ. की दोन्ही
होय, खरं ह्याचं डायरेक्शन त्या साईडला होतं बघा.
त्या साईडला म्हटलं तर आम्हीच करायचं काय तसं?
असं होतं, ह्याचं इकडे होतं, त्याचं इकडे होतं.
असं होतं. हां हां. मग राहू दे, होऊ दे. का म्हटलं तर ते पाणी पडतेलं बंद होऊ दे.
पडाले.
होय, पडाले की.
ड्रॉप ड्रॉप पडायला ते.
हम्म, हम्म.
मग तिकडचं पण बाद होणारच ते.
काय ते उलट आहे का एक?
उलट म्हणजे कंपनी ते ते बरोबर येतं आहे.
हम्म.
हां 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 हां, असं आहे काय ते?
आता हे एकच साईडचं भेटतंय.
हां.
एक.
<laughs> ನೋಡಿ, ಚಾವಿನೇ ಕಟ್ಟಾಯ್ತು, ಹೆಂಗಾಗ್ಬಿಟ್ಟು ನೋಡ್ರಿ ಇದು. ಅದು ಏನು ಇದಾಗೈತಿ ಇನ್ನೂ ಇದು. झालं की बरोबर टायमाला आलायस तो. नवीन चावीच बसवायला पाहिजे त्याला. हां, किचनमध्ये ಕೆಲಸ. ಬಂದ ತಕ್ಷಣ ಶೇಂಗಾ ಇಟ್ಟಿದ್ದೀನಿ ಒಂದು ನಾಲ್ಕು ಕಾಳು, ತಿನ್ಕೋತ ಕೂತಾನ.
ते पटेलकडे आहे का बघ.
ते एक एल्बो लावायला पाहिजे इकडे समोर.
हम्म. हम्म. जास्ती जास्ती समोर यायचं नको आहे मला.
समोर येत नाही असं एल्बो, हे एल्बो लावायचं इथं एक, इथं एक बसतं एल्बो.
हम्म. हम्म.
इकडे जरा असं क्रॉस करून मग इकडं असं करायला पाहिजे, नाही तर त्या साईडला करायचं आहे. दोन एल्बो घालावं लागतं.
नाही, ह्याला आणि असं काहीतरी घालता येते म्हणून क्लिप वगैरे.
ह्याला काय करता येत नाही, ह्याला थर्डिंग नाही, नाही थर्डिंग असते असं घालायला लागते.
नाहीतर पाईप सोडता येते सर मग.
नाही तर मग असले पाईप लावून ठेवायला पाहिजे.
ಸ್ವಚ್ಛ ಜಾಗ ಮಾಡಿ ಶೇಂಗಾ ಚೀಲನ ಎಲ್ಲಿ ಕಾಣಿಸ್ವತ್ತಿಲ್ಲಿ.
ಮತ್ತೆ ಯಾಕೆ ಬೇಕು ಈಗ? ಬೇಡಲ್ಲ ಈಗ.
ಶೇಂಗಾ ಸ್ವಲ್ಪ ಹುರಿದಿಡೋಣ ಅಂತ, ನಿಮಗೆ ಕಚ್ಚಾ ಶೇಂಗಾನ ತಿನ್ನತ್ತಿರಲ್ಲ, ಅದಕ್ಕೆ ಸ್ವಲ್ಪ ಹುರಿದಿಟ್ಟೆ ಅಂತಂದ್ರೆ ಅದೊಂದು ಟೇಸ್ಟ್ ಬೇರೆ ಇರ್ತದೆ.
ಹಾಂ, ಸರಿ, ಹೆಂಗೆ?
ಅದೊಂದು ಸ್ವಲ್ಪ, ಇದೊಂದು ಸ್ವಲ್ಪ. ಬಾಪ್ರೇ, ಇಲ್ಲಿಟ್ಟಿದ್ದೀರಾ?
ಹ್ಞೂ.
ಇಷ್ಟು ಪ್ಯಾಕ್ ಮಾಡಿ ಇಟ್ಟಿದ್ದೀರಾ, ಮತ್ತು ಹೆಂಗೆ ಶೇಂಗಾ ತಿನ್ನೋರು ನೀವು? ನಾಲ್ಕು ನಾಲ್ಕು ತೊಗೊಂಡು ತಿನ್ನೋಕ್ಕಾಗಲ್ಲ.
ತೆಗೆದು ಬಂದು ಇಡೋದೈತೆ ತೆಗೆದು ನೋಡಿ, ಹಂಗೆ ಜಾಗ ಮಾಡ್ಕೊಂಡು ಇಡು ಅಷ್ಟೇ.
ಹಾಂ, ಸದ್ಯ ಇಟ್ಟೆ. ಮತ್ತು ಎಲ್ಲಿ ಹೋಲ್ ಮಾಡಿರೋ ಚೀಲಾಗ ಎಲ್ಲಿಂದ ತೆಗಿಯತ್ತೀರಿ ಶೇಂಗಾಗಳು?
ಐತೆ ಒಂದು ಕಡೆ.
ಹೌದು, ಮೊದಲೇ ಐತೆ.
ಇಲ್ಲ, ತೆಗೆದಿಲ್ಲ.
ಹ್ಞೂ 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 ಜೋಳನೂ ಅಲ್ಲೇ ಇಟ್ಟೇರಿ. ಹ್ಞೂ, ಹೌದಲ್ಲ, ಇಲ್ಲಿ ತೆಗ್ದಿರ್ಲ, ಹಿಂಗೆ ಮಾಡೀರಿ ಇದು ಕೆಲಸ.
ಯಾಕಂದ್ರೆ ಈ ಕಡೆ ಜಾಗ ಇಲ್ಲ, ಈ ಕಡೆ ಜಾಗ ಇಲ್ಲ.
ಹ್ಞೂ ಹ್ಞೂ
ಅವೆಲ್ಲ ಪಳಿ ನೀವು ಹೇಳ್ದಂಗೆ ಪಳಿ ಮ್ಯಾಗ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಜಾಗ ಆಗ್ತದೆ.
ಅದು ಜಾಗ ಆಗ್ತದೆ ರೀ. ಜಾಗ ಅಲ್ಲಿ ಇಲ್ಲಿ ಸಾಮಾನು ಇಡಕ್ಕೆ ನಮಗೆ ಬೇಕಾ?
ಇಲ್ಲ, ಪಳಿ ತೆಗೆದ್ರೂ ಏನಷ್ಟು ಜಾಗ ಆಗಲ್ಲ, ಸ್ವಲ್ಪ ಆಗ್ತದೆ ಅಷ್ಟೇ.
ಹ್ಞೂ, ಸ್ವಲ್ಪ ಆಗ್ತದೆ, ಎಷ್ಟು ಆಗ್ತದೆ ಅಷ್ಟಾದರೂ ಸಾಕಲ್ಲ.
ಹ್ಞೂ.
ಯಾಕಂದ್ರೆ ಅಲ್ಲಿ ಜಾಗ ಇಲ್ಲಿ ಸ್ಟೋರ್ ರೂಮ್ ಒಳಗೆ ನಮಗೆ ಸಾಮಾನು ಇಡಕ್ಕೆ ಬೇಕು ರೀ. ಬೇಕಾಗಿದ್ದು ಸಾಮಾನು ಯಾವಾಗಾದರೂ ಒಮ್ಮೆ ತೆಗಿಯುವಾಗ ಮಾಡುವಾಗ ಏನು ಸಾಮಾನು ಸಿಗಲ್ಲ.
ಸರಿ.
ಆವಾಗ ಯಾಕೆ ಕೇಳಿದಾಗ ಮಾಡಿದಾಗ ಈಗ ಅಡುಗೆ ಮನೆ ಒಳಗೆಲ್ಲ ಸಾಮಾನು ತುಂಬಿ ಇಡೋದಾಗೈತಿ.
ಹ್ಞೂ, ಐತೆ ನೋಡಿ ಓಪನ್.
ಹಾಂ, ಅದೇ.
ಯಾವಾಗ ಬೇಕಾವಾಗ ತೆಗೆದು ತೆಗೆದು ತೆಗೆದು
ಹಾಂ, ಮತ್ತು ಯಾವಾಗ ಬೇಕಾವಾಗ ತೊಗೋಬೋದು ನಂಗೆ. ಹಾಂ, ಅದ್ರ ಮೇಲೆ ಮುಚ್ಚಿರಿ ನಂಗೆ. ಆಯಿತು, ನಾ ಸ್ವಲ್ಪ ಶೇಂಗಾ ಹುರ್ದು ಕೊಡೋಣಂತ.
ಜಟ್ಟಿ ಆಗ್ತಾವೆ ಅವು.
ಅದ ಗಿಟ್ಟಿ ಆಗ್ತಾವೆ. ನೀವು ಸ್ವಲ್ಪ ಹುರಿದು ಕೊಟ್ರೆ ಅಂತ ಹುಡ್ಕ್ಯಾಡತ್ತಿದ್ದೆ, ಸಿಗಲಿಲ್ಲ ನಂಗೆ.
ಸರಿ.
ಅಂದ್ರೆ ನೋಡಿ, ಇದೆಲ್ಲ ನೋಡಿ, ಇನ್ವರ್ಟರ್ದು ಇದ್ದಾಗ ಈ ರೀತಿ ಸಾಮಾನು ಇಡ್ಬೋದಾಗಿತ್ತು ನಾವು. ಇಷ್ಟೆಲ್ಲ ಇಡಾಕೆ ಬರ್ತಿಲ್ಲ, ಇಲ್ಲಿ ಡೇಂಜರ್ ಅಲ್ಲ ಅದು.
ಎಲ್ಲ ದಿಂಬ ಗಿಂಬ ಎಲ್ಲ ಐಟಮ್ ಎಲ್ಲ.
ಹಾಂ, ಇದು ಚಲೋ ಆಯ್ತು ನೋಡಿ. ಹಾಸಿಗೆ ಇಲ್ಲಿ ಕಪಾಟ್ ಒಳಗೆ ರೀ, ಅಲ್ಲೆಲ್ಲ ಅಲ್ಲೆಲ್ಲಿ ಇಷ್ಟು ಕಪಾಟ್ ಒಳಗೆ ಹಾಸಿಗೆ ಇಡಿಸ್ತಾವೆ. ಇದು ಕರೆಕ್ಟ್ ಜಾಗ ಸಿಕ್ತು ನಮ್ಗೆ ಇಲ್ಲಿ.
ಹ್ಞೂ.
ಆಯ್ತು ನೋಡಿರಿ, ಚಲೋ ಆಯ್ತು. ಇದೊಂದು ಚಲೋ ಎಲ್ಲ ಇದು ಮಾಡ್ಕೊಂಡು ದಿಂಬುಗಳ ಹಾಸಿಗೆ.
ಇಲ್ಲೊಂದು
ಹ್ಞೂ.
ಇಲ್ಲೊಂದು ಬಟ್ಟೆ ಹಾಕೋದು ಇಲ್ಲಿ ಅಲ್ಲಿ ಹಾಕಿದ್ದು ಇಲ್ಲಿ ಐತೆ.
ಹಾಂ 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 ಹೌದಾ, ಇದೆ ಅಲ್ಲ, ತೆಗೆದ್ರ ಅದ?
ಹ್ಞೂ, ಆ ಕಡೆ ಜಾಗ ಐತೆ, ಹಾಕೋಬೇಕಲ್ಲ, ಮಳೆ ಹೊಡೆದು ಇಲ್ಲಿಂದ ಇಲ್ಲಿಂದ.
ಹಾಂ ಹಾಂ, ಆಯ್ತಲ್ಲ, ಅದು ನಡಿತೈತೆ ತಗೋರಿ.
ಹ್ಞೂ.
ಅಲ್ಲಿಂದಲ್ಲೇ ಛತ್ರಿಗಳದು ಬೇಕಾಗ್ತಾವೆ. ಮತ್ತು ಮಳೆ ಚಾಲು ಆಯಿತು, ಮತ್ತು ಛತ್ರಿ ಹುಡ್ಕ್ಯಾಡ್ಕೊತ ಕುಡ್ರೋಕ್ಕಿಂತಲೂ.
ಇಲ್ಲ, ಇದು ರೇನ್ಕೋಟ್ ಐತೆ.
ಅಲ್ಲಿ ಕೆಳಗೆ ಅದೇ.
ಅದು ಅಪ್ಪಂದು ಸಂಬಂಧ ಆಕೆ ಇಟ್ಕೊಂಡು ಗಾಡಿ ಐತೆ, ಸ್ಕೂಟಿ ಒಳಗೆ.
ಹಾಂ ಹಾಂ ಹಾಂ, ಸಮುಂದು ಕೆರಾತಿದ್ಲು ಮೊನ್ನೆ. ಅದೇ ಆಯ್ತು ತಗೋರಿ, ಮತ್ತು ಮಳೆ ಬಂದಾಗ ಬೇಕಾಗ್ತದೆ.
ಇದಷ್ಟು ತೆಗೆದು ಅಂದ್ರೆ ಇದಷ್ಟು ಜಾಗ ಆಗ್ತದೆ.
ಹಾಂ, ಅದೇ ಅದೇ, ಅಲ್ಲಿ ಸಿಗ್ತೈತೆ ತಗೋರಿ.
ಹೊರಗೆ.
ಮತ್ತೇನೇನು ಸ್ವಲ್ಪ ಎಕ್ಸ್ಟ್ರಾ ಸಾಮಾನು ಅದಾವೆಲ್ಲ ತೆಗೆದು ಮಾಡಿ ಇದು ಮಾಡಕ್ಕೆ ಬರ್ತದೆ. ಈ ಸ್ಟೋರ್ ರೂಮ್ ಅಂತಂದ್ರೆ ನಮ್ಮದೆಲ್ಲ ಈ ಸಾಮಾನ್ಲೇನು ತುಂಬೋದು, ಈಗ ಶೋ ಸಾಮಾನ್ಲೇನ. ಇವೆಲ್ಲ ನಮ್ಮ ಸಾಹಿತ್ಯಗಳು ಏನೇನು ಅದಾವಲ್ಲ.
ಹ್ಞೂ. ಇಲ್ಲೆಲ್ಲ ಸ್ವಲ್ಪ ಇಲ್ಲ ಸ್ಟ್ಯಾಂಡ್ ಮಾಡೋದು ಮ್ಯಾಗ ಅಷ್ಟ.
ಹಾಂ, ಅದೇ ಅದೇ.
ಇದು ಕಂಡಿ ತೆಗೆದು ಇಲ್ಲಿ ಸ್ವಲ್ಪ ಸ್ಟ್ಯಾಂಡ್ ಮಾಡೋದು.
ಹಾಂ ಹಾಂ
ಇಲ್ಲಾಂದರೆ ಇದು ಎಲ್ಲಿ ಮಾಡೋದು, ಇಲ್ಲಿ ಬಡ ಬರುತ್ತೆ.
ಹಾಂ ಹಾಂ, ಹೌದೌದು.
ಇದು ಇದಷ್ಟು ಬಿಟ್ಟು ಈ ಕಡೆ ಕರೀದು ಬಾಕ್ಸ್ ಟೈಪ್, showcase type, ಕಿಟಕಿ ಅಷ್ಟು ಬಿಟ್ಟು.
ಹಾಂ, ನಡೀತದಲ್ಲ. ಹಾಂ ಹಾಂ, ಶೋ ಸಾಮಾನು ಇಡ್ಲಿಕ್ಕೆ. ಹಾಂ, ನಡೀತದೆ. ಶೋ ಸಾಮಾನು ಇಡ್ಲಿಕ್ಕೆ ಮಾಡ್ಲಿಕ್ಕೆ ಏನು ನಮಗೆ ಬೇಕಲ್ಲ ಇಲ್ಲಿ ಮಕ್ಳಿಗೆ ಅವೆಲ್ಲ.
ಕಿಟಕಿ ಎದುರಿಗೇನೋ ಇಡ್ಬೋದು, ಇಲ್ಲಿ ಮಾಡ್ಬೋದು ಬೇಕಂದ್ರೆ.
ಹಾಂ, ನೋಡೋಣ ತಗೋರಿ, ಅದು ಹಿಂಗೆ ಮಾಡುವಾಗ ಅವ್ರು ಐಡಿಯಾ ಕೊಡ್ತಾರೆ, ಮಾಡಕ್ಕೆ ಬರ್ತದೆ ಹಂಗೆ.
ಸಾಮಾನು ಸಾಮಾನು ಇರ್ತದೆ.
ಹ್ಞೂ, ಅದೇ ಅದೇ. ಯಾಕಂದ್ರೆ ಇವು ಸಾಹಿತ್ಯಗಳು ಇವು ಇರೋದು ಅಪರೂಪ ಇದೆ ನೋಡ್ರಲ್ಲ.
ಇಲ್ಲಾಂದ್ರೆ ಸ್ವಾಮಿ ದೇವತೆಲ್ಲ ಮುಚ್ಚಬೇಕು, ಮುಚ್ಚಿ ಯಾವ
ಅದ ಎಲ್ಲ ಇಡಾಕ ಚಂದ ಹಿಂಗೆ ನೀಟಾಗಿ. ಹಂಗೆ ಸೂರಜನ ಕೆಲಸನ ಹಂಗೆ ಈಗ ಚಾವಿ ಏನು ಮಾಡೋದು ಮತ್ತು?
ಬಸ್
ಎಲ್ಲರೂ ಈ ಮನೆ ಒಳಗೆ ಎಲ್ಲಾರ್ದು ಎಷ್ಟು ಜನ ಕೆಲಸ ಮಾಡಿದ್ರು ಈ ಮನೆ ಕೆಲಸನ ಮುಗಿಯಲ್ಲ. ಆ ಥರ ದೊಡ್ಡ ಮನೇನೆ ಕಟ್ಟಿಟ್ಟಿದ್ದೀರಾ ನೀವು.
है.
ನೋಡಿ, ಬಂದ ತಕ್ಷಣ ಏನು ಮಾಡ್ತಾ ಇದ್ದಾರೆ ನೋಡಿ ಕೆಲಸ. ಮತ್ತು
हाँ, एवढं म्हणजे होते ना काम तिथं.
ನೀವು ರಿಪೇರ್ ತೊಗೊಂಡು ನಿಮ್ಮ ಹಾಂ ಇಟ್ಕೊಳ್ಳೋದು ಏನಾರು ತಿಂಗಳ ಬಂದು ನೀವು ಇಟ್ಕೊಳ್ಳಿ.
ಈಗ ಸ್ವಲ್ಪ ವಿಡಿಯೋದು ಎಡಿಟಿಂಗ್ ಮಾಡೋದಿದೆ, ಮಾಡ್ತೀನಿ ಈಗ. ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ ನಾನು. ಯಾರು ಯಾರು ಬಂದರು? ಹಾಂ, ಹಾಯ್, ಆರಾಮದೀಪ?
ಹಾಯ್, ಆರಾಮ್ ನೋಡ್ರಿ, ನೀವು ಆರಾಮ?
ಏನಪ್ಪ ಸರ್ಪ್ರೈಸ್ ಮಾಡಿಬಿಟ್ಟಿರಲ್ಲ. ಹಾಂ ಪಿಲ್ಲು, ಇಲ್ಲಿ ನೋಡಿ, ನಾನು ಬೆಳಗ್ಗೆಯಿಂದ ಏನೇನು ಮಾಡಿದ್ನಲ್ಲ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಇವಾಗ ಮಂಜು ಭಾಗ್ಯಶ್ರೀ ಎಲ್ಲ ಬಂದಾರ, ಅವ್ರದ್ದೆಲ್ಲ ನಾನು ವಿಡಿಯೋ ಹಾಕ್ತೀನಿ. ಅಷ್ಟೋ ತನಕ ಈ ವಿಡಿಯೋ ಒಳಗೆ ಏನೇನಾಗೈತೆ ಎಲ್ಲ ನೋಡಿರಿ ನೀವು. ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ನೀವು ಏನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಭಾಳ ಧನ್ಯವಾದ. ನೋಡಿ, ಆರೋಗ್ಯವಾಗಿರಿ, ಚೆನ್ನಾಗಿರಿ. ಭಾಳ ಅಂದ್ರೆ ಭಾಳ ಸೆಕೆ ಆಗ್ತಾಯಿದೆ, ಸ್ವಲ್ಪ ಜಾಸ್ತಿ ನೀರು ಕುಡೀರಪ್ಪ. ಯಾಕಂದ್ರೆ ಆ ಸೆಕೆಗೆ ತಡ್ಕೊಳಕ್ಕಾಗವಲ್ತು. ಹೆಂಗೆ ಆಗ್ತಾಯಿದೆ, ಸೇಮ್ ಬೆಳಗಾವಿ ಇಷ್ಟು ಗರಂ ಆಗ್ತದಂತ ಅನಿಸಿರ್ಲಿಲ್ಲ. ಯಾವಾಗ ಮಳೆ ಬರ್ತದ, ಮಳೆ ರಾಯನ್ ದಾರಿ ಕಾಯ್ತಾ ಇದೀವಿ, ಬರ್ತಾಯಿಲ್ಲ. ಒಂದು ಸ್ವಲ್ಪ ಎಲ್ಲ ತಮ್ಮ ತಮ್ಮ ತಿನ್ಕೋತ ಮಾಡ್ಕೋತ ಆರಾಮಾಗಿ ಆರೋಗ್ಯ ಕಡೆ ಕಾಳಜಿ ತಗೊಳ್ರಿ. ಮತ್ತು ನಿಮ್ಗೆ ನಾಳೆ ಮತ್ತೆ ಹೊಸ ಲಾಗ್ ತೊಗೊಂಡು ಮತ್ತೆ ಸಿಗ್ತೀನಿ. ಅಷ್ಟೋ ತನಕ ವಿಡಿಯೋಸ್ ನೋಡ್ತಾ ಇರಿ.